ಬುದ್ಧಿವಂತನ ಗತ್ತು, ಬುದ್ಧಿವಂತ ತನ್ನ ಇಷ್ಟಕ್ಕೆ ಸರಿಬರುವ ಕಾರ್ಯವೊಂದನ್ನು ಒಬ್ಬ ಶತಮೂರ್ಖನೂ ಕೂಡ ಸಾಧಿಸಿ ತೋರಿಸಬಲ್ಲ. ಬಹಳ ಸ್ವಾರಸ್ಯವಾಗಿದೆ ಇದು. ತನ್ನ ಇಷ್ಟಕ್ಕೆ ಸರಿಬರುವ ಕಾರ್ಯವೊಂದನ್ನು ಒಬ್ಬ ಶತಮೂರ್ಖನೂ ಕೂಡ ಸಾಧಿಸಿ ತೋರಿಸಬಲ್ಲ. ಆದರೆ ಬುದ್ಧಿವಂತನಾದವನು ಯಾವ ಕಾರ್ಯವನ್ನೇ ಆದರೂ ತನ್ನ ಇಷ್ಟದ ಕಾರ್ಯವನ್ನಾಗಿ ಮಾರ್ಪಡಿಸಿಕೊಳ್ಳಬಲ್ಲ. ಇನ್ನೊಂದು ಮಾತು ನೋಡಿ, ಜೀವನದಲ್ಲಿ ಯಶಸ್ವಿಯಾದ ಪ್ರತಿಯೊಬ್ಬ ಮಾನವನ ವ್ಯಕ್ತಿತ್ವದೊಳಗೆ, ಜೀವನದಲ್ಲಿ ಯಶಸ್ವಿಯಾದ ಪ್ರತಿಯೊಬ್ಬ ಮಾನವನ ವ್ಯಕ್ತಿತ್ವದೊಳಗೆ ಅದೆಲ್ಲೋ ಒಂದು ಕಡೆ ಪರಮಾದ್ಭುತ ಪ್ರಾಮಾಣಿಕತೆ, ಪ್ರಚಂಡ ಕಾರ್ಯನಿಷ್ಠೆ ನೆಲೆಗೊಂಡಿದ್ದಿರಲೇಬೇಕು ಮತ್ತು ಅವನ ಸಮಸ್ತ ಯಶಸ್ಸಿಗೆ ಕಾರಣವೇ ಅದು. ಈ ಅಡೆತಡೆಗಳ ಕುರಿತಾಗಿ ಇನ್ನೊಂದು ಮಾತು ಹೇಳ್ತಾರೆ. ಅಡ್ಡಿ ಆತಂಕಗಳು, ತೊಂದರೆ, ತಾಪತ್ರಯಗಳು ನಮ್ಮ ವ್ಯಕ್ತಿ ವಿಕಾಸಕ್ಕೆ, ನಮ್ಮ ಸುಂದರ ಚಾರಿತ್ರ್ಯ ನಿರ್ಮಾಣಕ್ಕೆ ಬಾಧಕ ಎಂಬ ಭಾವನೆಯೇ ಎಲ್ಲರದು. ಅವು ಇಲ್ಲದೆ ಹೋಗಿದ್ದರೆ ನಿರಾತಂಕವಾಗಿ ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ಳಬಹುದಿತ್ತು ಎಂಬುದೇ ಎಲ್ಲರ ಅನಿಸಿಕೆ. ಆದರೆ ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಮಾನವನಿಗೆ ಸರಿಯಾದ ಒದೆತ ಹೊಡೆತ ಕೊಟ್ಟು ಅವನ ಚಾರಿತ್ರ್ಯಪೂರ್ಣ ವ್ಯಕ್ತಿತ್ವವನ್ನು ರೂಪಿಸುವವುಗಳು ಈ ಅಡೆತಡೆಗಳೇ. It is these obstacles which knock and shape great characters. ವಿಫಲತೆಗೆ ಏನು ಕಾರಣ? ಫೇಲ್ಯೂರ್. ವಿಫಲತೆಗೆ ಏನು ಕಾರಣ? ಎಲ್ಲರಲ್ಲೂ ಅಲ್ಲದಿದ್ದರೂ ಹಲವರ ಆಂತರ್ಯದಲ್ಲಿ ಅಪಾರ ಶಕ್ತಿ ಸಾಮರ್ಥ್ಯ ಖಂಡಿತ ಇದೆ. ಆದರೆ ಅದು ಇದೆ ಎಂಬ ಅರಿವು ಅವರಿಗೆ ಇರುವುದಿಲ್ಲ. ಆದ್ದರಿಂದಲೇ ಅವರು ಯಾವುದೇ ಮಹತ್ ಕಾರ್ಯಕ್ಕೆ ಕೈ ಹಾಕುವುದೂ ಇಲ್ಲ. ಒಂದು ವೇಳೆ ಕೈ ಹಾಕಿದರೆ ಯಶಸ್ವಿಗಳಾಗುವುದೂ ಇಲ್ಲ. ಯಾಕೆ? ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ನಿಮ್ಮ ಅಪಾರ ಅಂತಃಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳದಿರುವುದರಿಂದಲೇ ಕೈಗೊಂಡ ಕಾರ್ಯದಲ್ಲಿ ನೀವು ವಿಫಲರಾಗುವುದು. ಪ್ರತಿಯೊಬ್ಬರ ಒಳಗಡೆಯೂ ಕೂಡ ಶಕ್ತಿ ಇದೆ, ಅದನ್ನು ಬಡಿದೆಬ್ಬಿಸಿಕೊಳ್ಬೇಕು. ನನ್ನ ಕೈಲಿ ಆಗೋದಿಲ್ವಾ? ಹಾಗೆ ಆಗ್ತದೆ, ಮಾಡೇ ಮಾಡ್ತಾರೆ. ಹನುಮಂತ ಹಾರಬೇಕಾಗಿತ್ತು ಲಂಕೆಗೆ. ಎಲ್ಲರೂ ಯೋಚನೆ ಮಾಡ್ತಾರೆ, ಎಲ್ಲ ವಾನರ ಸೇನೆಗಳು ನಮ್ಮ ಕೈಯಲ್ಲಿ ಆಗೋದಿಲ್ಲ, ಹೋಗಬಲ್ಲೆ ಅಂತ ಹೇಳಿ ಒಬ್ಬ ಹಾರ್ಕೊಂಡು ಹೋಗಬಲ್ಲೆ, ವಾಪಸ್ ಬರೋಕೆ ಶಕ್ತಿ ಇಲ್ಲ. ಎಲ್ಲರೂ ಮಹಾವೀರರೇ. ಆದರೆ ಅಲ್ಲಿ ಏನಾಗಿದೆ, ಹೋಗಿ ವಾಪಸ್ ಬರೋದಕ್ಕೆ ಶಕ್ತಿ ಇಲ್ಲ. ಹನುಮಂತನೊಬ್ಬನಿಗೆ ಆ ಶಕ್ತಿ ಇರೋದು, ಆದರೆ ತನ್ನ ಕೈಯಲ್ಲಿ ಅದು ಇದೆಯೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಒಂದ್ ಕಡೆ ಸುಮ್ಮನೆ ಕುಳಿತಿದ್ದ. ಅವನಲ್ಲಿ ಆ ಶಕ್ತಿ ಇದೆ ಅಂತ ಹೇಳ್ತಕ್ಕಂಥದ್ದು ಒಬ್ಬರೇ ಒಬ್ಬರಿಗೆ ಗೊತ್ತಿತ್ತು. ಯಾರಿಗೆ ಗೊತ್ತಾ? ಯಾರಿಗದು? ಜಾಂಬವರಿಗೆ, ಮುದುಕಪ್ಪ. ಆಗ ಜಾಂಬವರು ಕೊನೆಗೆ ಹೇಳ್ತಾರೆ, ಹನುಮಂತ, ನಿನ್ನ ಹತ್ರ ಮಾತ್ರವೇ ಸಾಧ್ಯ ಈ ಕಾರ್ಯ. ಯಾಕೆ ಕೈ ಕಟ್ಟಿಕೊಂಡು ಕುಳಿತಿದ್ಯಾ?
ಎದ್ದೇಳು. ತಕ್ಷಣ ಅವನಿಗೆ ತನ್ನ ಆತ್ಮಶಕ್ತಿಯ ಅರಿವು ಮೂಡಿ ಬಂತು. ಬೆಳೆದ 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 ಆಕಾಶದ ಎತ್ತರಕ್ಕೆ ಬೆಳೆದ ಹನುಮಂತ ಒಮ್ಮೆಲೆ ಠಪ್ ಅಂತ ಹಾರಿದ. ಇಲ್ಲಿ ಈ ಕಡೆ ಇಂಡಿಯಾ ನಡುಗು ಬಿಡುತ್ತಂತೆ, ಭಾರತ ಭೂಮಿಯೇ ನಡುಗು ಬಿಡುತ್ತಂತೆ. ಹೋದದ್ದಲ್ಲದೆ ಬೇರೆ ಏನೇನು ಕೆಲಸ ಮಾಡಿದ ಅಂತ ಕಥೆ ನೋಡಿದೀವಿ ನೀವು, ಎಷ್ಟೆಷ್ಟು ಕೆಲಸ ಮಾಡಿದ ಅಂತ. ಆದರೆ ಅವನು ಹೊರಡಬೇಕಾದ್ರೆ ಮೊದಲು ತನ್ನಲ್ಲಿ ಆ ಶಕ್ತಿ ಇದೆ ಅಂತ ಹೇಳ್ತಕ್ಕಂಥದ್ರ ಅರಿವು ಮರ್ತೋಗ್ಬಿಟ್ಟಿತ್ತು. ನಮ್ಮ ಸಾಮರ್ಥ್ಯವನ್ನು ನಾವು ಮರೆತಿರುವುದರಿಂದಲೇ ಮಹತ್ ಕಾರ್ಯವನ್ನು ಮಾಡಲು ಅಯ್ಯೋ ನಮಗೆ ಇದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ನಮ್ಮ ಹಿರಿಯರು. ಎಲ್ಲ ನಮ್ಮ ಹಣೆ ಬರಹ. ನಮ್ಮ ಹಣೆ ಬರಹವನ್ನ ಬೇರೆ ರೀತಿಯಲ್ಲಿ ಬರಿಬಹುದು, ನಮಗಿಷ್ಟ ಬಂದಂತ ರೀತಿಯಲ್ಲಿ ಬರ್ಕೊಳ್ಬಹುದು. ನಾನು ಯಾವುದೋ ಒಂದು ಹಳ್ಳಿನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೋ ಒಂದು ಹಳ್ಳಿಯಲ್ಲಿ, ಹಿಂದುಳಿದ ಹಳ್ಳಿ ಅದು, ಬಹಳ ಹಿಂದುಳಿದ ಹಳ್ಳಿ ಅದು, ಅಲ್ಲಿ ಇದ್ದೆ. ದೇವರದಿಂದ SSLCವರೆಗೆ ಓದೋದಕ್ಕೆ ಅಲ್ಲಿ ಒಂದು ಅವಕಾಶ ಇದ್ದಿತ್ತು. ಆ ಹಳ್ಳಿ ಆದರೂ ಕೂಡ ಯಾವುದೇ ಬಗೆಯ ಬೆಳವಣಿಗೆಗೂ ಕೂಡ ಅವಕಾಶ ಇಲ್ಲ. ಅಲ್ಲಿ ಬೆಳೆದವನು ನಾನು. ನನ್ನ 28ನೇ ವಯಸ್ಸಿನವರೆಗೂ ಕೂಡ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೆ. ಎಲ್ಲಿಯೂ ನಾನು ನೆಲೆಗೊಳ್ತಾ ಇರಲಿಲ್ಲ. ಅದಕ್ಕಿಂತ ಮೊದಲು ಕೂಡ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಸಿಕ್ಬಿಟ್ಟಿತ್ತು. ನಾನು ಹಳ್ಳಿಲಿರುವಾಗಲೇನೆ ದೇವರ ದಯದಿಂದ ಓದಿದ್ದೆ, ಓದಿ ಪ್ರಭಾವಿತನಾಗಿದ್ದೆ. ರಾಮಕೃಷ್ಣ ಜೀವನ ಚರಿತ್ರೆ ಕೂಡ ಸಿಕ್ಕಿತ್ತು, ಓದಿದ್ದೆ, ಓದಿ ಪ್ರಭಾವಿತನಾಗಿದ್ದೆ ಅಷ್ಟೇ. ಅಲ್ಲಿಗೆ ನಿಂತೋಯ್ತದು ಹಳ್ಳಿ. ಆದ್ರಿಂದ ಮುಂದೆ ಬರೋದಕ್ಕೆ ಅವಕಾಶ ಇಲ್ಲ. ಅಲ್ಲಿ ಇಲ್ಲಿ ಓಡಾಡಿದೆ, ಪಟ್ಟಣಗಳಲ್ಲೂ ಕೂಡ ಓಡಾಡಿದೆ. ಅದೇ ಪಟ್ಟಣದಲ್ಲೂ ಕೂಡ ಹಳ್ಳಿ ಬುದ್ಧಿಯವರಿದ್ದಾರೆ. ಆ ಹಳ್ಳಿ ಬುದ್ಧಿಯ ಜನ ಪಟ್ಟಣದಲ್ಲಿದ್ದರೂ ಕೂಡ ನಮಗೇನು ಪ್ರಯೋಜನ ಆಗುವುದಿಲ್ಲ ಅವರಿಂದ. ಕೊನೆಗೆ ಹಾಗೂ ಹೀಗೂ ಹಾಗೂ ಹೀಗೂ ಆಲೋಚನೆ ಮಾಡಿ ಓಡಾಡ್ತಿರುವಾಗ ಯಾರೋ ಒಬ್ರು ರಾಮಕೃಷ್ಣಾಶ್ರಮ ಇದೆ ಅಂತ ವರ್ತಮಾನ ಕೊಟ್ಟರು. ಬಂದೆ ನೋಡಿ. ಅವತ್ತು ಬಂದವನು ಇವತ್ತು ಅಲ್ಲೇ ಇದ್ದೇನೆ. ಆದರೆ ಹೇಗಿದ್ದೇನೆ? ಇದು ಬಹಳ ಮುಖ್ಯ, ಇದು ಬಹಳ ಮುಖ್ಯ.